ನಾ ಮಾನ್ಯ ಅಬಕಾರಿ ಉಪಾಯುಕ್ತರ ತುಮಕೂರು ಜಿಲ್ಲೆಯವರ ಮಾರ್ಗದರ್ಶನದಲ್ಲಿ ತುರುವೇಕೆರೆ ಟೌನಲ್ಲಿ ನಾ ನಾನು ಮತ್ತು ನಮ್ಮ ಸಿಬ್ಬಂದಿ, ಉಪವಿಭಾಗ ಸಿಬ್ಬಂದಿ ಹಾಗೂ ತುರುವೇಕೆರೆ ವಲಯದ ಆ, ಸ- ಆ, ಅಬಕಾರಿ ನಿರೀಕ್ಷಕರು ಮತ್ತು ಸಿಬ್ಬಂದಿಗಳೊಂದಿಗೆ ಒಂದು ನಾವು ಖಚಿತ ಮಾಹಿತಿಯ ಮೇರೆಗೆ ರಸ್ತೆ ಗಸ್ತು ಮಾಡ್ತಾ ಇದ್ದಾಗ ಮಾಯಸಂದ್ರ ಕಡೆಯಿಂದ ಒಂದು auto K A zero six C five four double zero ಒಂದು ಆಟೋ ತ್ರಿಚಕ್ರ ವಾಹನದಲ್ಲಿ ಅಕ್ರಮವಾಗಿ ಗಾ- ಗಾಂಜಾ ಸಾಗಾಣಿಕೆ ಮಾಡ್ತಿರೋ ಮಾಹಿತಿ ಮೇರೆಗೆ ನಾನು ತುರುವೇಕೆರೆ ಪಿ ಡಬ್ಲ್ಯೂ ಇದು ಕಚೇರಿ ಮುಂಭಾಗದ ಹಂಪ್ಸ್ ಹತ್ರ ಒಂದು ಈ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ಅದನ್ನು ತುರುವ ಆಟೋವನ್ನು ತಡೆದು ಪರಿಶೀಲಿಸಿದಾಗ ಅದರಲ್ಲಿ ಎರಡು ಬ್ಯಾಗ್ಗಳಲ್ಲಿ ತಲಾ ಒಂದೊಂದು ಕೆ ಜಿಯ ಇದು ಮೂರರಂತೆ ಆರು ಪ್ಯಾಕೆಟ್ಗಳಲ್ಲಿ ಒಣಗಾಂಜ, ತೆನೆ ಮಿಶ್ರಿತ ಒಣಗಾಂಜ ದೊರೆತಿದ್ದು, ಅದರಲ್ಲಿ ಮೂರು ಜನ ಒರಿಸ್ಸಾದ ಆರೋಪಿಗಳು ಮತ್ತು ಒಬ್ಬರು ಆಟೋ ಚಾಲಕರನ್ನು ದಸ್ತಗಿರಿ ಮಾಡಿ ಒಟ್ಟು ಆರು ಕೆ ಜಿ ಇನ್ನೂರ ನಲವತ್ತು ಕಿಲೋಗ್ರಾಮ್ ಒಣಗಾಂಜವನ್ನು ಜಪ್ತು ಹಾಗೂ ಆಟೋವನ್ನು ಜಪ್ತುಪಡಿಸಿಕೊಂಡು ಎನ್ ಡಿ ಪಿ ಎಸ್ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದರ ಕಲಂ ಇಪ್ಪತ್ತು ಬಿ, ಇಪ್ಪತ್ತು, ಇಪ್ಪತ್ತೈದು, ಎಂಟು ಸಿ ಉಲ್ಲಂಘನೆ ಹಾಗೂ ಸದರಿ ಕಾಯ್ದೆ ಕಲಂ twenty B sub clause two B ರೀತಿಯ ಆ, ಪ್ರಕರಣವನ್ನು ದಾಖಲಿಸಿ ಆ, ಈ ನಾಲ್ಕು ಜನ ಆರೋಪಿಗಳನ್ನು ಈ ದಿನ ತುಮಕೂರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಈ ಕಾರ್ಯಾಚರಣೆಯಲ್ಲಿ ಒಟ್ಟು ತುರುವೇಕೆರೆ ರೇಂಜು, ತಿಪಟೂರು ರೇಂಜು ಹಾಗೂ ಚಿಕ್ಕನಾಯಕನಹಳ್ಳಿ ವಲಯ ಹಾಗೂ ತಿಪಟೂರು ಉಪವಿಭಾಗ ಒಟ್ಟು ಎಷ್ಟು ಜನ ಬರ್ತಾರೆ? ಇಪ್ಪತ್ನಾಲ್ಕು, ಇಪ್ಪತ್ತು ಇಪ್ಪತ್ತು ಜನ ಸರ್.
ಸರ್, ಇಪ್ಪತ್ತು ಜನ. ಕಾರ್ಯದಲ್ಲಿ ತೊಡಗಿದ್ರು.
ಹಾಂ, ಕಾರ್ಯಾಚರಣೆ ನ್ಯಾಯಾಲಯಕ್ಕೆ, ಸೆಷನ್ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ.
ತುಮಕೂರು ಸೆಷನ್ ಆಗಿದೆ.
ತುಮಕೂರು ಇರೋದ್ರಿಂದ ಆ ಸೆಷನ್ ನ್ಯಾಯಾಲಯದ ವ್ಯಾಪ್ತಿಗೆ ಬರುತ್ತೆ. ಅದು ತುಮಕೂರು ಜಿಲ್ಲಾ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ.